ಜಾನಪದ ಪರಿಷತ್ ರಾಜ್ಯಾಧ್ಯಕ್ಷ ಡಾಕ್ಟರ್ ಬಾಲಾಜಿ ತಿಳಿಸಿದರು. ಪೆರೇಸಂದ್ರ ಪ್ರಕೃತಿ ಪದವಿ ಪೂರ್ವ ಕಾಲೇಜಿನಲ್ಲಿ ಪಿಯುಸಿ ವಿದ್ಯಾರ್ಥಿಗಳಿಗೆ ಏರ್ಪಡಿಸಿದ್ದ ಬೀಳ್ಕೊಡುಗೆ ಸಮಾರಂಭದಲ್ಲಿ ಕನ್ನಡ ಜಾನಪದ ಪರಿಷತ್ ರಾಜ್ಯಾಧ್ಯಕ್ಷ ಡಾಕ್ಟರ್ ಬಾಲಾಜಿ ಮಾತನಾಡಿ, ಸಿಟಿಗಳ ವಿದ್ಯಾಭ್ಯಾಸಕ್ಕಿಂತ ಗ್ರಾಮೀಣ ಭಾಗಗಳ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ವಿದ್ಯಾಭ್ಯಾಸ ಮಾಡಿದ್ರೆ ಮಕ್ಕಳನ್ನು ತಮ್ಮ ಮಕ್ಕಳಂತೆ ನೋಡಿಕೊಂಡು ಉತ್ತಮ ಶಿಕ್ಷಣ ನೀಡುತ್ತಾರೆ. ಶಿಕ್ಷಣ ಸಂಸ್ಥೆಗಳ ಬಿಲ್ಡಿಂಗ್ಗಳನ್ನು ನೋಡುವುದರ ಬದಲು ಉತ್ತಮ ಶಿಕ್ಷಣದ ಕಡೆ ನೋಡಿ ಎಂದರು.
ಕ್ರೀಡೆ ಇರಬೇಕು, ಸಾಹಸ ಇರಬೇಕು, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಕ್ಕಂಥ ಮನಸ್ಥಿತಿ ಇರಬೇಕು. ನಿಮ್ಮ ಪೇರೆಂಟ್ಸು ಓದು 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 ಅಂತಿರ್ತಾರೆ, ಬಟ್ ಓದು ಬರೀ ಓದೋದು ಏರಬಾರ್ದು ನಿಮ್ಮ ಮೇಲೆ. ನಿಮ್ಮ ಜೊತೆಗೆ ಎಲ್ಲವೂ ಸಹ ಶೈಕ್ಷಣಿಕ ವಾತಾವರಣವೂ ಇರಬೇಕು. ಈ ದೇಶದ ಇತಿಹಾಸನ ಓದ್ಕೊಳ್ತಕ್ಕಂಥ ಒಂದು ಕೆಲಸ ನೀವು ಮಾಡಿ ಅಂತ ಹೇಳ್ತಾ ಶಾಲಾ ವಾರ್ಷಿಕೋತ್ಸವದಲ್ಲಿ ಹೆಚ್ಚಿಗೆ ಮಾತಾಡದೆ ಮುಂದಿನವ್ರಿಗೆ ಮೈಕ್ನ ವರ್ಗಾವಣೆ ಮಾಡ್ತಾ ಇದ್ದೀನಿ. ನಮಸ್ಕಾರ.
ಪ್ರಕೃತಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ನಾಣ್ಯಗಳ ಇತಿಹಾಸದ ಪ್ರತಿಬಿಂಬ, ನಾಣ್ಯ ಸಂಗ್ರಹಕಾರ ಎಚ್.ಕೆ. ರಾಮಾರಾವ್ ಭಾರತ ದರ್ಶನ, ಭಾರತದ ಪ್ರಾಚೀನ ಅಪೂರ್ವ ಅಮೂಲ್ಯ ಐತಿಹಾಸಿಕ ನಾಣ್ಯಗಳ 163ನೇ ಪ್ರದರ್ಶನ ಎಲ್ಲರ ಗಮನ ಸೆಳೆಯಿತು. ಕಾಲೇಜಿನ ವಿದ್ಯಾರ್ಥಿಗಳು ಪೆರೇಸಂದ್ರ ಮುಖ್ಯ ರಸ್ತೆಯಲ್ಲಿ ಡೊಳ್ಳು ಕುಣಿತ, ವೀರಗಾಸೆ, ತಮಟೆ ವಾದ್ಯಗಳೊಂದಿಗೆ ಸಾಂಸ್ಕೃತಿಕ ದಿಬ್ಬಣದ ಮೂಲಕ ಮೆರವಣಿಗೆ ನಡೆಸಿದ್ರು. ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷ Professor BN Krishnappa, Doctor Ushadevi, Doctor Shafi Ahmed A Shivakumar, Prakruthi ಪದವಿ ಪೂರ್ವ ಕಾಲೇಜ್ ಆಡಳಿತಾಧಿಕಾರಿ ಡಾಕ್ಟರ್ ಶ್ರೀನಿವಾಸ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. B Manjunath, E news TV, Gudibande. ಇದೀಗ ವಿರಾಮ. ವಿರಾಮದ ನಂತರ ಈ ನ್ಯೂಸ್ ಟಿವಿ ಮುಂದುವರಿಯುತ್ತದೆ.